ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ
ಜಯವಾಗಲಿ.
ವಿಶ್ವಗುರು, ಧರ್ಮಗುರು, ಲೋಕಪೂಜ್ಯ ಗುರು ಬಸವಾದಿ ವಂದಿಸಿ, ಗುರುಗಳ ಪಾದಕ್ಕೆ ವಂದಿಸಿ ವಚನ. ಸ್ವಾಮಿ ನೀನು, ಶಾಶ್ವತ ನೀನು, ಎತ್ತಿವೆ ಬಿರಿದ ಜಗವೆಲ್ಲರೇನು, ಮಹಾದೇವ ಮಹಾದೇವ, ಇಲ್ಲಿಂದ ಮೇಲೆ ಶಬ್ದವಿಲ್ಲ. ಪಶುಪತಿ ಜಗಕ್ಕೇಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ. ದೇವ ಒಬ್ಬನೇ ಕಾಣಿರು, ಇಬ್ಬರೆಂಬುದು ಹುಸಿ ನೋಡ. ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ಮತ್ತೊಂದು ನೆನೆದಡೆ ತಲೆದಂಡ ತಲೆದಂಡ, ಹುಸಿಯಾದಡೆ ದೇವ ತಲೆದಂಡ ತಲೆದಂಡ, ಕೂಡಲ ಸಂಗಮ ದೇವ. ನೀವಲ್ಲದೆ ಅನ್ಯವ ನೆನೆದಡೆ ತಲೆದಂಡ ತಲೆದಂಡ ವಿಶ್ವ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಗುಡಿ ಒಳಗಿರದ ಗುಡಿಯ ನೇಣು ಕೊಯ್ದಡೆ ಗುಡಿಯ ದಡಿಗೆ ಬಿದ್ದು ಹಲ್ಲು ಹೋಗದೆ ನೋಡ. ಪೊಡವಿಗೀಶ್ವರನ ಗರ್ಭವಾಸದೊಳಗಿದ್ದು ನುಡಿವರು ಮತ್ತೊಂದು ದೈವ ಉಂಟೆಂದು ತುಡುಗಣಿಯ ನಾಯನು ಪಿಡಿತಂದು ಸಾಕಿದರೆ ತನ್ನೊಡೆಯಂಗೆ ಬೊಗಳುವಂತೆ ಕಾಣ, ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಲವು ಕೊಂಬಿಗೆ ಆಯಲು ಬೇಡ, ಬರುಕಾಯಕ್ಕೆ ನೀಡಲು ಬೇಡ, ಲೋಗರಿಗೆ ಕೊಟ್ಟು ಭ್ರಮಿತನಾಗಬೇಡ. ಆಚಾರವೆಂಬುದು ಅವಶ್ಯಗಲ್ಲು, ಭಾವ ತಪ್ಪಿದ ಬಳಿಕ ಏಗೈದಲಾಗದು. ಅಂಜದಿರು, ಅಳಕದಿರು, ಪರದೈವ ಕೆರಗದಿರು, ಕೂಡಲ ಸಂಗಯ್ಯನ ಕೈಯಲ್ಲಿ ಈಶ್ವರನ ಬಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲೇ ಬಂದಿರಿ.
ಗುರು ಬಸವಣ್ಣನವರಿಗೆ ಜಯವಾಗಲಿ.
ಹಾಂ, ಬರ್ರಿ. ಧನ್ಯವಾದಗಳು ಸರ್ರಿಗೆ. ಈಗ ಪೂಜ್ಯರಿಂದ ಗೌರವ ಆಶೀರ್ವಾದವನ್ನು ಪಡೆಯಬೇಕು. ಇವಾಗ ಪೂಜ್ಯ ಶ್ರೀ ಬಸವಲಿಂಗ ದೇವರಿಂದ ಅನುಭವ ನುಡಿ.